ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ajithkaranth. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಕನ್ಯಾ ರಾಶಿಯವರ ಯೋಗ ಫಲಗಳು ಹೇಗಿದ್ದಾವೆ ಇದನ್ನು ತಿಳಿದುಕೊಳ್ಳುವ ಕಾಲ. ಇದನ್ನು ಯಾಕೆ ತಿಳಿದುಕೊಳ್ಳಬೇಕು ಎನ್ನುವುದನ್ನು ನಾನು ಮೊದಲಿನ ವಿಡಿಯೋದಲ್ಲಿ ವಿವರಿಸಿದ್ದೇನೆ. ಅದನ್ನು ತಾವು ನೋಡಿಕೊಂಡು ಆ ಬಳಿಕ ಈ ವಿಡಿಯೋ ನೋಡುವುದರಿಂದ ಹೆಚ್ಚು ಪರಿಣಾಮವನ್ನು ಉಂಟು ಮಾಡುತ್ತೆ. ಕನ್ಯಾ ರಾಶಿಯವರಿಗೆ ಪ್ರಾರಂಭದಿಂದ ಕರ್ಮ, ಲಾಭ ಮತ್ತು ವ್ಯಯ ಈ ಮೂರು ರಾಶಿಗಳಲ್ಲಿ ಗುರುವಿನ ಸಂಚಾರ ಫಲ ಎನ್ನುವಂಥದ್ದಿದೆ. ಇದರ ಕಾರಣದಿಂದ ಮೊದಲಿನ ಐದು ತಿಂಗಳು ಧಾನ್ಯಹಾನಿ, ಮತಿಭ್ರಂಶ, ರೋಗಬಾಧೆ, ಸಂಚಾರದಲ್ಲಿ ಭಯ, ಸ್ವಜನರಿಂದ ದೂಷಣೆ, ಕರ್ಮಹಾನಿ ಎನ್ನುವಂತಹ ಯೋಗ ಫಲಗಳಿದ್ದಾವೆ. ಸಂಗ್ರಹ ಮಾಡಿಟ್ಟಂತಹ ಧಾನ್ಯಗಳು ಇದ್ದಕ್ಕಿದ್ದ ಹಾಗೆ ಯಾವುದಾದರೂ ಹುಳ ಹುಪ್ಪಟಿಗಳು ಬಂದು ಬಾಧೆಯನ್ನು ಕೊಟ್ಟು ಧಾನ್ಯ ನಾಶ ಉಂಟಾಗಬಹುದು. ಹಾಗೂ ರೋಗ ಬಾಧೆ, ಇನ್ಫೆಕ್ಷನ್ ಉಂಟಾಗಿ ರೋಗಗಳಿಂದ ನೀವು ಗ್ರಸ್ತರಾಗುವಂತಹ ಕಾಲ. ಹಾಗೂ ಮತಿಭ್ರಂಶ, ಯಾವ ಕೆಲಸವನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಇದನ್ನು ನಿರ್ಧಾರ ಮಾಡಲಿಕ್ಕಾಗದೆ ಬೇರೆಯವರ ಮೇಲೆ ಅವಲಂಬಿಸಬೇಕಾದಂತಹ ಅನಿವಾರ್ಯ ಸ್ಥಿತಿ ಬಂದೊದಗಬಹುದು. ಜೊತೆಗೆ ಸಂಚಾರದಲ್ಲಿ ಅವ್ಯಕ್ತವಾದ ಭಯ, ನಾನೀಗ ಹೊರಟಿದ್ದೇನೆ, ಏನಾದರೂ ಅನಾಹುತ ಸಂಭವಿಸಬಹುದು, ಅಪಘಾತ ಆಗಬಹುದು, ಈ ರೀತಿ ಪದೇ ಪದೇ ನಿಮ್ಮನ್ನು ಈ ಭಯ ಕಾಡುವಂತಹ ಕಾಲ. ಜೊತೆಗೆ ಕರ್ಮಹಾನಿ, ಮಾಡುವ ಉದ್ಯೋಗ ವ್ಯವಹಾರಾದಿಗಳು ಹಾನಿಯನ್ನು ಕಾಣುವ ಹೊತ್ತು. ಜೊತೆಗೆ ಸ್ವಜನರಿಂದ ದೂಷಣೆ, ಯಾರು ನಿಮ್ಮ ಆಪ್ತರು ಅಂತ ನೀವು ತಿಳಿದುಕೊಂಡಿರ್ತೀರೋ ಅವರೇ ನಿಮ್ಮನ್ನು ದೂಷಿಸುವಂತಹ ಕಾಲ. ಇದಾದ ನಂತರ ಇದು ಪ್ರಾರಂಭದ ಐದು ತಿಂಗಳು ನಿಮ್ಮ ಅನುಭವಕ್ಕೆ ಬರುತ್ತೆ. ಆ ಬಳಿಕ ಜೂನ್ನಿಂದ ಅಕ್ಟೋಬರ್ನವರೆಗೆ ಉತ್ತಮವಾದ ಗುರುಬಲ, ಗುರುಬಲ ಎನ್ನುವಂಥದ್ದು ಚೆನ್ನಾಗಿಯೇ ಇದೆ. ಸರ್ವತ್ರ ವಿಜಯ, ಶತ್ರುಗಳು ಕೂಡ ಮಿತ್ರರಾಗುವಂತಹ ಕಾಲ, ಉತ್ತಮವಾದ ಸ್ಥಾನಪ್ರಾಪ್ತಿ, ಗೃಹ ನಿರ್ಮಾಣ ಯೋಗ ಎನ್ನುವಂಥದ್ದಿದೆ, ಉತ್ತಮವಾದ ವಾಹನ ಸೌಖ್ಯ ಇದೆ, ಧನಲಾಭವನ್ನು ನೀವು ಕಾಣುತ್ತೀರಿ. ಇನ್ನು ಅಕ್ಟೋಬರ್ನ ನಂತರ ಈ ವರ್ಷ ಕೊನೆಯ ಭಾಗದಲ್ಲಿ ಪುನಃ ಸ್ಥಾನಭ್ರಂಶ, ಧನಹಾನಿ, ವೃಥಾ ಸಂಚರಣ ಮತ್ತು ದುಃಖವಾರ್ತಾಶ್ರವಣ, ದ್ರವ್ಯ ನಷ್ಟ, ಯಾವುದಾದ್ರೂ ವಸ್ತುಗಳನ್ನು ಕಳೆದುಕೊಳ್ಳುವಂತಹ ಅವಕಾಶ ಬಹಳ ಹೆಚ್ಚಾಗಿಯೇ ಕಾಣಿಸುತ್ತೆ. ಮತ್ತು ಆಪ್ತೇಷ್ಟರನ್ನು ಅಥವಾ ಅವರ ಕಾರಣದಿಂದ ದುಃಖ ವಾರ್ತೆಯನ್ನು ಕೇಳುವ ಸಂದರ್ಭಗಳು ಹೆಚ್ಚಾಗಿಯೇ ಇದೆ.
ವರ್ಷ ಪೂರ್ತಿಯಾಗಿ ಸಪ್ತಮ ಸ್ಥಾನದಲ್ಲಿ ಶನಿಯ ಸ್ಥಿತಿ ಇದೆ. ಇದರ ಕಾರಣದಿಂದ ವ್ಯಾಧಿ, ಪೀಡೆ ಮತ್ತು ದಾಂಪತ್ಯ ವಿರಸ ಎನ್ನುವಂತಹ ಯೋಗ ಭಾಗ್ಯವನ್ನು ಕೂಡ ನಾವು ನೋಡಬಹುದಾಗತ್ತೆ. ಇನ್ನು ರಾಹುಕೇತುಗಳ ಕಾರಣದಿಂದ ಷಷ್ಠದ ರಾಹು ಮತ್ತು ವ್ಯಯದ ಕೇತು, ಅಧಿಕವಾದ ವ್ಯಯ ಉಂಟಾಗುತ್ತದೆ. ಆದರೆ ಶತ್ರುನಾಶ ಎನ್ನುವಂತಹ ಒಂದು ಯೋಗವನ್ನು ಹಾಗೂ ಮಧ್ಯದಲ್ಲಿ ಕ್ವಚಿತ್ ಕ್ವಚಿತ್ ಸುಖ, ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಭಾಗದ ಸುಖದ ಅನುಭವವನ್ನು ರಾಹುವಿನಿಂದ ನಾವು ನಿರೀಕ್ಷೆ ಮಾಡಬಹುದಾಗತ್ತೆ. ಒಟ್ಟಿನಲ್ಲಿ ಶುಭಾಶುಭ ಫಲಗಳ ಸಮ್ಮಿಶ್ರ ಫಲ ಕನ್ಯಾ ರಾಶಿಯವರಿಗೆ ಹೇಳಬಹುದಾಗತ್ತೆ. ನಿರಂತರವಾಗಿ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡುವುದು ಕನ್ಯಾ ರಾಶಿಯವರಿಗೆ ಅತ್ಯಂತ ಶ್ರೇಷ್ಠ. ಲಕ್ಷ್ಮೀ ವೆಂಕಟೇಶನ ಆರಾಧನೆ, ತಿರುಪತಿ ಕ್ಷೇತ್ರ ಸಂದರ್ಶನ ಅತ್ಯಂತ ಒಳ್ಳೆಯದು. ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವಂತಹ ನಾರಾಯಣ ಅಷ್ಟಾಕ್ಷರಿ ಜಪವನ್ನು ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವ ದ್ವಾದಶಾಕ್ಷರಿ ಜಪವನ್ನು ನಿರಂತರವಾಗಿ ಮಾಡುವುದರಿಂದಲೂ, ಮಹಾವಿಷ್ಣುವಿನ ಆರಾಧನೆಯನ್ನು ಆವಾಗ ಆವಾಗ ಮಾಡುವುದರಿಂದಲೂ, ಯಾವುದಾದರೂ ವಿಷ್ಣುವಿನ ದೇವಸ್ಥಾನ ಹತ್ತಿರ ಇದ್ದರೆ ಅಲ್ಲಿ ಸೇವೆಯನ್ನು ಕೊಡುವುದರಿಂದಲೂ ಹಾಗೂ ವಿಷ್ಣು ಸಹಸ್ರನಾಮ ಪಠನವನ್ನು ಮಾಡುವುದರಿಂದಲೂ ಕೇಳುವುದರಿಂದಲೂ ಕನ್ಯಾ ರಾಶಿಯವರು ಇರುವ ಎಲ್ಲ ಅಶುಭ ಫಲಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು ಎನ್ನುವುದಾಗಿ ಹೇಳ್ತಾ, ಜಾತಕದ ಯೋಗ ಫಲಗಳನ್ನೊಮ್ಮೆ ಪರಾಮರ್ಶಿಸಿ ಅದರ ಜೊತೆಗೆ ಇದನ್ನಿಟ್ಟುಕೊಂಡು ನೋಡಿದರೆ ಪರಿಪೂರ್ಣವಾದ ಯೋಗ ಫಲಗಳು ಏನು ಅಂತ ಹೇಳುವುದು ನಿಮ್ಮ ಅನುಭವಕ್ಕೆ ಬರುತ್ತದೆ ಎನ್ನುವುದಾಗಿ ಹೇಳ್ತಾ, ಮಹಾವಿಷ್ಣು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಿಮಗೆ ಅತಿಶಯವಾದ ಶುಭವನ್ನು ಅನುಗ್ರಹ ಮಾಡಲಿ ಎನ್ನುವುದಾಗಿ ಹಾರೈಸ್ತೇನೆ. ಶುಭವಾಗಲಿ. ಧನ್ಯವಾದಗಳು.